Hello S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಾರದ ವಿಡಿಯೋ ಯಾವುದ್ರ ಬಗ್ಗೆಯಪ್ಪ ಅಂತಂದರೆ ಟೆಕ್ ಫ್ರೀಡಮ್ನಲ್ಲಿ ಆದಂತಹ ಕೆಲವು ಹೊಸ ಅಪ್ಡೇಟ್ಗಳ ಬಗ್ಗೆ. ಅಂತಂದರೆ ಟೆಕ್ ಫ್ರೀಡಮ್ನ ಫೋರ್ ಪಾಯಿಂಟ್ ಟೂ ಪಾಯಿಂಟ್ ಸೆವೆನ್ನ ಅಪ್ಡೇಟ್ನಲ್ಲಿ ಒಂದು ಅಪ್ಡೇಟನ್ನು ತಂದಿದ್ದರು, ಈ ಪೇಪರ್ಸ್ನೆಲ್ಲ ಆ್ಯಡ್ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂತೆ ಟೆಕ್ ಫ್ರೀಡಮ್ನಲ್ಲಿ ಒಂದು ಅಪ್ಡೇಟ್ ಬಂದಿದೆ, ಓಕೆನಾ. ಈಗ ಬಂದಿರುವಂತಹ ಅಪ್ಡೇಟ್ ಬಂದುಬಿಟ್ಟು four point two point eight. ಈ ಒಂದು ವಾರದ ಅಪ್ಡೇಟ್ನಲ್ಲಿ ಇದು ಬಂದುಬಿಟ್ಟು ಭಾನುವಾರನೇ ಅಪ್ಡೇಟ್ ಬಂದಿದೆ. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಕೆಲವು ಪ್ರಾಬ್ಲಮ್, ಕೆಲವು ಸಮಸ್ಯೆಗಳಿರೋದ್ರಿಂದ, ಹಾಗಾಗಿ ಕ್ಷಮೆ ಇರಲಿ. ಈ ಭಾನುವಾರ ಬಂದಂತಹ ಒಂದು ಅಪ್ಡೇಟ್ನಲ್ಲಿ ಯಾರು ಅಪ್ಡೇಟ್ ಮಾಡ್ಕೊಂಡಿಲ್ಲವರು ಅಪ್ಡೇಟ್ ಮಾಡ್ಕೊಳ್ಳಿ, ನಿಮಗೆ ಕೂಡ ಅಪ್ಡೇಟ್ ಬಂದಿರುತ್ತೆ, ಓಕೆನಾ.
Instareader.
ಈ ಅಪ್ಡೇಟ್ನಲ್ಲಿ ಬಂದಿರುವಂತಹ ಅಪ್ಡೇಟ್ ಏನು, ಈ ಪೇಪರ್ಸ್ನಲ್ಲಿ ಬಂದಿರುವಂಥ ಅಪ್ಡೇಟ್ ಏನು ಅಂತೇಳಿ ನೋಡ್ಕೊಂಬರೋಕ್ಕಿಂತ ಮುಂಚೆ ಯಾರು ಟೆಕ್ ಫ್ರೀಡಮ್ನ ಯೂಸ್ ಮಾಡ್ತಾಯಿದ್ದೀರೋ, ಯೂಸ್ ಮಾಡ್ತಾ ಇಲ್ವೋ ಅವರು ಟೆಕ್ ಫ್ರೀಡಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ. ಚೆನ್ನಾಗಿ ವರ್ಕ್ ಆಗುತ್ತೆ. ಇದರಲ್ಲಿರುವಂಥ ಫ್ಯೂಚರ್ಸ್ಗಳು ಕೂಡ ಬಹಳಷ್ಟು ಚೆನ್ನಾಗಿವೆ, ಓಕೆನಾ. ಹಾಗಾದರೆ ಈ ಪೇಪರ್ಸ್ನಲ್ಲಿ ಬಂದಿರುವಂತಹ ಅಪ್ಡೇಟ್ ಏನು ಅಂತೇಳಿ ನೋಡ್ಕೊಂಬರೋಣ. ನೋಡಿ, ವೀಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಗಳನ್ನ ನೋಡ್ತಾ ಇದ್ದಾರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಓಕೆನಾ. ಓಕೆ, ಆದಷ್ಟು ಬೇಗ ಈ ಒಂದು ಚಾನಲ್ ಏನಿದೆ ಐದುನೂರು ಸಬ್ಸ್ಕ್ರೈಬರ್ಸ್ನ ಮುಟ್ಟಬೇಕು. ಯಾಕಂತಂದರೆ ಈಗಾಗಲೇ ನಾವು ಎರಡು ಮೂರು ವರ್ಷಗಳ ಆಯಿತು ಚಾನಲ್ ಓಪನ್ ಆಗಿ, ಆದರೂ ಕೂಡ ಇನ್ನೂ ಐದುನೂರು ಸಬ್ಸ್ಕ್ರೈಬರ್ಸ್ ಆಗಿಲ್ಲ. ಬೇಗ ಬೇಗ ರೀಚ್ ಮಾಡ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾದರೆ tech freedom four point two point ಏಯ್ಟ್ನಲ್ಲಿ ಬಂದಂತಹ ಅಪ್ಡೇಟ್ ಏನು ಅಂತೇಳಿ ನೋಡ್ಕೊಂಬರೋಣ ಬನ್ನಿ.
App screen page three of four.
Okay, Tech freedom ಒಳಗಡೆ ಹೋಗ್ತಾ ಇದ್ದೀನಿ.
Super Kannada quotes. Tech freedom. Tech freedom.
Okay, directly ನಾನು ಇಲ್ಲಿಂದ ಇ ಪೇಪರ್ಸ್ ಒಳಗಡೆ ಹೋಗ್ತೀನಿ. ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
More option. App back assist cash reader document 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 e-paper image generate e-papers.
Okay, e papers ಒಳಗಡೆ ಬಂದಿದ್ದೀನಿ.
Heading. E-papers.
Okay, ಇಲ್ಲಿ ಮೊದಲನೇ ಅಪ್ಡೇಟ್ ಏನಪ್ಪ ಅಂತಂದರೆ ನೀವು ನ್ಯೂಸ್ ಪೇಪರ್ಸ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋಬೋದು, ಓಕೆನಾ.
Newspapers are loaded.
ಆವಾಗ ನ್ಯೂಸ್ಗಳನ್ನು ಸಬ್ಸ್ಕ್ರೈಬ್ ಮಾಡೋದು ನಾನು ತೋರಿಸಿದ್ದೆ ನ್ಯೂಸ್ ಸೆಕ್ಷನ್ನಲ್ಲಿ ಹೋದ ಅಪ್ಡೇಟ್ಗಳಲ್ಲಿ. ಈ ಒಂದು ಅಪ್ಡೇಟ್ನಲ್ಲಿ ಅವರು ಈ ಪೇಪರ್ಸ್ಗೆ ಕೂಡ ನೀವು ಸಬ್ಸ್ಕ್ರೈಬ್ ಮಾಡುವಾಗ ಮಾಡುವಂತೆ ಮಾಡಿದ್ದಾರೆ, ಓಕೆನಾ. ಇಲ್ಲಿ ನಾನೀಗ ಸದ್ಯ ಹಾಗೆ ಇಲ್ಲೊಂದು ನಾಲ್ಕು ನ್ಯೂಸ್ ಪೇಪರ್ಗಳನ್ನು ಅವರು ಆ್ಯಡ್ ಮಾಡಿದ್ದಾರೆ.
E-papers.
ಇಲ್ಲಿ ಯಾವುದು Kannada ಇಲ್ಲ, ಓಕೆನಾ. ಬರೀ ಹಿಂದಿ, ಇಂಗ್ಲೀಷ್, ಹಿಂದಿ ಒಂದು ನ್ಯೂಸ್ ಪೇಪರ್ನ ಆ್ಯಡ್ ಮಾಡಿದ್ದಾರೆ. ಇನ್ನು ಉಳ್ಕಿದ್ದೆಲ್ಲ ಇಂಗ್ಲೀಷ್ ನ್ಯೂಸ್ ಪೇಪರ್ಸ್ ಇದ್ದಾವೆ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಕಮೆಂಟ್ ಮಾಡಿದರೆ ಎಲ್ಲರೂ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿದೆ tech freedom ಅವ್ರದ್ದು, ಅದಕ್ಕೆ ನೀವು ಕಮೆಂಟ್ ಮಾಡಿ, ಓಕೆನಾ. ಮಾಡಿದರೆ ಖಂಡಿತ ಅವರು ಅದರಲ್ಲಿ Kannada ನ್ಯೂಸ್ ಪೇಪರ್ಸ್ನಗಳು ಕೂಡ, Kannada ನ್ಯೂಸ್ ಪೇಪರ್ಸ್ಗಳನ್ನ ಕೂಡ ಅವ್ರು ಆ್ಯಡ್ ಮಾಡ್ತಾರೆ. ನಾನು ಕೂಡ
Newspaper. The Hindu editorial E-papers.
Comment ಮಾಡಿದ್ದೀನಿ, ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿದ್ದೀನಿ, ಹಾಗೆ ಅವ್ರಿಗೆ ಮೇಲ್ ಕೂಡ ಹಾಕಿದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ Kannada ನ್ಯೂಸ್ ಪೇಪರ್ಗಳನ್ನು ಕೂಡ ಅವರು ಆ್ಯಡ್ ಮಾಡಿದರೂ ಮಾಡ್ಬೋದು, ಓಕೆನಾ? ಯಾಕಂತಂದರೆ Kannada ಯೂಸರ್ಸ್ ಕರ್ನಾಟಕದಲ್ಲಿ ಜಾಸ್ತಿ ಜನ ಇದ್ದೀವಿ ನಾವು. tech freedom users ಅನೇಕ ನಮ್ಮ ನಮ್ಮಂಥ ಅನೇಕ ಬ್ಲೈಂಡ್ಸ್ ಎಲ್ಲ ಯೂಸ್ ಮಾಡ್ತಾಯಿದ್ದಾರೆ ಇದನ್ನು. ಹಾಗಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ Kannada ನ್ಯೂಸ್ ಪೇಪರ್ಗಳನ್ನ ಕೂಡ ಅವರು ಆ್ಯಡ್ ಮಾಡ್ತಾರೆ, ಓಕೆನಾ? ನಾವೆಲ್ಲರೂ ಕಮೆಂಟ್ ಮಾಡೋಣ, ಓಕೆನಾ?
Newspaper. The Hindu editorial analysis.
okay, ಫಸ್ಟಿಗೆ ನಾನು News ಪೇಪರ್ಗಳು ಯಾವ ಇದ್ದಾವೆ ಏನು ಅಂತ ತೊಳ್ ತೋರ್ಕೊಂಡ್ ತೋರಿಸ್ಕೊಂಬಂದ್ಬಿಡ್ತೀನಿ.
Tap to change newspaper button. E-papers. Newspaper. E-papers.
Okay, E papers ಅಂತಿದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ
Newspaper. The Hindu editorial analysis. Tap to change newspaper button.
Okay ನೋಡಿ, ಇಲ್ಲಿ ಯಾವುದೋ ಒಂದು ಫಸ್ಟಿಗೆ ಬೈ ಡಿಫಾಲ್ಟಾಗಿ ಬಂದಿರೋಂಥ ನ್ಯೂಸ್ ಪೇಪರ್ ಸೆಲೆಕ್ಟ್ ಆಗಿರುತ್ತೆ ಇಲ್ಲಿ, ಓಕೆನಾ? ಇಲ್ಲಿ tap to add change news paper ಅಂತಿದೆ,
E-papers. Newspaper. The Hindu editorial analysis. Tap to change newspaper button.
tap to change news papers ಅಂತೇಳಿದೆ. ಓಕೆನಾ? ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. ಕೇಳಿಸ್ಕೊಳ್ಳಿ ಇನ್ನೊಂದು ಸಲ ಏನಿದೆ ಆಪ್ಷನ್.
E-papers. Newspaper. The Hindu editorial analysis. Tap to change newspaper button.
Okay, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. okay, ಇಲ್ಲಿ ಫಸ್ಟಿಗೆ ಯಾವ ನ್ಯೂಸ್ ಪೇಪರ್ ಇದ್ದಾವೆ ಅಂತ ನೋಡ್ಕೊಂಬರೋಣ.
Select paper. Select paper out of list.
Okay,
Dainik Jagran editorial. Hit. Select paper out of list.
Select paper ಇದೆ.
Dainik Jagran editorial. Hindi in list.
Okay, ಇದು Hindi news paper, Indian Express ಕೂಡ ಇದೆ, The Hindu news paper ಇದೆ, The Hindu editorial ಇದೆ, The Hindu editorial analysis ಕೂಡ ಇದೆ, ಓಕೆನಾ?
Indian Express editorial analysis. The Hindu. The Hindu editorial. The Hindu editorial analysis.
ಈ ನಾಲ್ಕು ನ್ಯೂಸ್ ಪೇಪರ್ಗಳು ಸದ್ಯ ಈಗ ಟೆಕ್ ಫ್ರೀಡಮ್ನಲ್ಲಿ ಈ ಪೇಪರ್ ಸೆಕ್ಷನ್ನಲ್ಲಿ ಅವರು ಆ್ಯಡ್ ಮಾಡಿದ್ದಾರೆ.
The Hindu. The Hindu. Indian Express. The Hindu.
Okay, ನಾನೀಗ the Hin the Hindu select ಮಾಡ್ಕೊಂಡಿದ್ದೀನಿ.
Heading. Newspapers are loaded.
ನೀವು ಈ ಪೇಪರ್ಸ್ಗಳನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಅಂತೇಳಿದೆ.
E-papers.
ಅಲ್ಲಿ ಸಬ್ಸ್ಕ್ರೈಬ್ ಆಪ್ಷನ್ ಎಲ್ಲಿ ಸಿಗುತ್ತೆಪ್ಪ ಅಂತಂದರೆ, ಓಕೆನಾ,
Subscribe button. Newspaper. The Hindu. Tap to change newspaper button.
ಇಲ್ಲಿ ನೀವು ನ್ಯೂಸ್ ಪೇಪರ್ ಏನು ಚೇಂಜ್ ಮಾಡ್ಕೊತೀರಾ ಅಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿ ಸ್ವೈಪ್ ಮಾಡಿದ್ರೆ Subscribe button ಅಂತ ಸಿಗುತ್ತೆ.
Subscribe button. Processing. The newspaper is subscribed.
Okay, sub ನಾನು Okay ಸ Subscribe button ಮೇಲೆ ಕ್ಲಿಕ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ.
E-papers.
ಅನ್ಸಬ್ಸ್ಕ್ರೈಬ್ ಮಾಡಬೇಕಂತಂದರೆ ಮತ್ತೆ ಇಲ್ಲಿ ಅನ್ಸಬ್ಸ್ಕ್ರೈಬ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ
Newspaper. Unsubscribe button. Processing. The newspaper is unsubscribed. E-papers.
Unsubscribe ಆಗುತ್ತೆ, ಓಕೆನಾ?
The Hindu. The Hindu. March twenty-third, twenty. The Hindu. March twenty-fourth, twenty twenty. The Hindu.
Okay, ಇಲ್ಲೆಲ್ಲ ನ್ಯೂಸ್ ಪೇಪರ್ಗಳನ್ನೆಲ್ಲ ನೀವು ನೋಡ್ಬೋದು, ಓಕೆನಾ? ಯಾವ ಡೇಟ್ ನಿಮಗೆ ನ್ಯೂಸ್ ಪೇಪರ್ ಬೇಕೋ ಆ ನ್ಯೂಸ್ ಪೇಪರ್ಗಳನ್ನು ಎಲ್ಲ ರೀಡ್ ಮಾಡ್ಬೋದಾಗಿರುತ್ತೆ. ಟೋಟಲಿ ಇದರಲ್ಲಿ ನಾಲ್ಕು ನ್ಯೂಸ್ ಪೇಪರ್ಗಳನ್ನು ಮಾತ್ರ ಆ್ಯಡ್ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ Kannada ನ್ಯೂಸ್ ಪೇಪರ್ಸ್ಗಳನ್ನು ಕೂಡ ಆ್ಯಡ್ ಮಾಡಲಿ ಅನ್ನೋದೇ ನನ್ನ ಒಂದು ಆಶಯ.
Tech Freedom.
Okay,
One U I Home.
tech freedom two point tech freedom four point two point ಏಯ್ಟ್ನಲ್ಲಿ ಬಂದಂತಹ ಈ ಎರಡು ಅಪ್ಡೇಟ್ಗಳಷ್ಟೇ.
Home screen page two of two. YouTube.
ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಅಪ್ಡೇಟ್ಗಳು ಬರ್ತಾ ಇರ್ತವೆ. ನಾನು ಅವುಗಳ ಬಗ್ಗೆ ವೀಡಿಯೋನ ಮಾಡ್ತಾನೇ ಇರ್ತೀನಿ. ಹಾಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.